ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ.
ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನ ಆಹ್ವಾನಿಸುತ್ತೇನೆ. ಇಂದು ನಾವು ಆದಿಕಾಂಡ 43:26ರಿಂದ 29ನೇ ವಚನವನ್ನ ಧ್ಯಾನ ಮಾಡ್ತೇವೆ. ಅವನ ಮುಂದೆ ಅಡ್ಡಬಿದ್ದರು. ಕನಸು ನೆರವೇರಿತು. ಇವಾಗ ನೋಡ್ರಿ, ಯೋಸೇಫನ ಮನೆಗೆ ಬಂದಾಗ ಅವರು ಕಾಣಿಕೆಯನ್ನು ಮನೆಯೊಳಕ್ಕೆ ತಂದುಕೊಟ್ಟು ಅವನ ಮುಂದೆ ಅಡ್ಡಬಿದ್ದರು. ಅವನು ಅವರ ಯೋಗಕ್ಷೇಮವನ್ನು ವಿಚಾರಿಸಿ, ನೀವು ಹೇಳಿದ ಮುದುಕನಾಗಿರುವ ನಿಮ್ಮ ತಂದೆಗೆ ಕ್ಷೇಮವೋ, ಅವನು ಇನ್ನೂ ಬದುಕಿದ್ದಾನೋ ಎಂದು ಕೇಳಲು ಅವರು ಬೊಗ್ಗಿ ನಮಸ್ಕಾರ ಮಾಡಿ, ನಿನ್ನ ಸೇವಕನಾದ ನಮ್ಮ ತಂದೆಗೆ ಕ್ಷೇಮ, ಅವನು ಇನ್ನೂ ಇದ್ದಾನೆ ಅಂದರು. ಆಗ ಅವನು ಕಣ್ಣೆತ್ತಿ ತನ್ನ ಒಡ ಹುಟ್ಟಿದ ತಮ್ಮನಾದ ಬೆನ್ಯಾಮೀನನ್ನು ನೋಡಿ, ನೀವು ಹೇಳಿದ ನಿಮ್ಮ ಕಿರಿ ತಮ್ಮನು ಇವನೋ ಎಂದು ಕೇಳಿ ಅವನಿಗೆ, ಮಗನೇ, ದೇವರ ದಯೆ ನಿನ್ನ ಮೇಲಿರಲಿ ಎಂದು ಹೇಳಿದನು. ಯಾಕೋಬನು ಈ ಒಂದು ತಡೆ ಕಾರ್ಯ ಆಗಿದೆ ಅಂದ್ರೆ, ಇವರು ಅಣ್ಣನ್ ತನ್ನ ಮಕ್ಕಳು ಮತ್ತೆ ತನ್ನ ಚಿಕ್ಕ ಮಗನು ಬರೋದಕ್ಕೆ ತಡೆ ಆಗಿದೆ ಎಂಬುದಾಗಿ ಹೇಳಿ ಅವನು ವೆಯ್ಟ್ ಮಾಡ್ತಾರಂತ ಸಂದರ್ಭದಲ್ಲಿ ಇಲ್ಲಿ ಒಂದು ಡೈಲಾಗ್ ನಡೀತಾ ಇದೆ. ಏನು, ಇಲ್ಲಿ ಯೋಸೇಫನ ಒಂದು ಮನೆಗೆ ಅಣ್ಣಂದಿರು ಬರ್ತಾರೆ. ಯೋಸೇಫನು ಚೆನ್ನಾಗಿ ಮಾತಾಡ್ತಾನೆ ನೋಡಿ, ಕುಳಿತುಕೊಂಡು ಚೆನ್ನಾಗಿ ಮಾತಾಡ್ತಾನೆ. ಮಾತ್ರವಲ್ಲದೆ ಅವನಲ್ಲಿ ಸೇಡ್ ತೀರ್ಸ್ಕೊಳಕ್ ಹೋಗಲ್ಲ. ತಂದೆ ಬಗ್ಗೆ ಕೇಳ್ತಾನೆ, ನೀವು ಹೇಳಿದಂತ ಚಿಕ್ಕ ತಮ್ಮನು ಇವನು ಅಂತ ಕೇಳ್ತಾನೆ. ಎಲ್ಲ ಗೊತ್ತಿರ್ತದೆ ಯೋಸೇಫನಿಗೆ, ಆದ್ರೆ ಅವನ ಮಾತು ಬಹಳ ಮೃದುವಾಗಿತ್ತು. ಕೆಲವರು ನಮ್ಮ ಜೀವಮಾನದಲ್ಲಿ ನಮ್ಗೆ ಅನ್ಯಾಯ ಮಾಡಿರ್ತಾರೆ, ಮಾತ್ರವಲ್ಲದೆ ಕೆಲವರು ನಮ್ಮ ಜೀವಮಾನದಲ್ಲಿ ನಮಗೆ ವಿರುದ್ಧವಾಗಿ ಮಾತಾಡಿರ್ತಾರೆ, ಒಳ್ಳೇದು ಮಾಡಿರು. ಕೆಲವು ವೇಳೆ ಬಿರುಸಾಗ್ಬೇಕಂತ ನಮಗೆ ಎಲ್ಲಾ ರೀತಿನಲ್ಲೂ ಟೆಂಪ್ಟೇಷನ್ ಬರುತ್ತೆ. ಆದ್ರೆ ಅದು ಒಂದು ಟೆಸ್ಟ್, ಆ ಟೆಸ್ಟ್ ಪಾಸ್ ಆಗ್ಬೇಕು. ಯಾಕಂದ್ರೆ ನೀವು ಮಾಡಿರೋ ಒಳ್ಳೇದನ್ನ ಒಳ್ಳೇದಾಗಿ ಮನುಷ್ಯ ಕೊಡಲ್ಲ ಕೆಲವು ಸಲ, ಅಥವಾ ಎಲ್ಲಾ ಟೈಮು ದೇವರು ಕೊಡ್ತಾರೆ. ಆದ್ರಿಂದ ಆ ಒಂದು ಗ್ರಡ್ಜನ್ನ ಬಿಟ್ಬಿಟ್ಟು ನಾವೇನ್ ಮಾಡೋಣ, ದೇವರಿಗೆ ಭಯಭಕ್ತಿ ಉಳ್ಳವರಾಗಿ ಮನುಷ್ಯರನ್ನ ಮನುಷ್ಯರಾಗಿ ನಾವು ನೋಡೋಣ. ಅವರು ಸಹ ನಮ್ಮ ಹಾಗೆ ದೇವರ ಸ್ವರೂಪದಲ್ಲಿ ಸೃಷ್ಟಿ ಮಾಡಿದ್ದಾರೆ ಎಂಬುದಾಗಿ ತಿಳಿದುಕೊಂಡು ಯೋಸೇಫನ ಹಾಗೆ ನಾವೇನ್ ಮಾಡೋಣ, ಮಾತನಾಡೋಣ. ಒಬ್ಬೊಬ್ಬ ಮನುಷ್ಯರೊಂದಿಗೆ ನಾವು ಎಲ್ಲಿ ಗದರಿಸ್ಬೇಕೋ ಅಲ್ಲಿ ಗದರಿಸ್ಬೇಕು, ಎಲ್ಲಿ ಎಚ್ಚರಿಸ್ಬೇಕೋ ಅಲ್ಲಿ ಎಚ್ಚರಿಸ್ಬೇಕು, ಎಲ್ಲಿ ಪ್ರೀತಿಯಿಂದ ಮಾತಾಡ್ಬೇಕು ಅಲ್ಲಿ ಪ್ರೀತಿಯಿಂದ ನಾವು ಮಾತಾಡ್ಬೇಕು. ಯಾವಾಗಲೂ ಗದರಿಸಬಾರ್ದು. ಅರ್ಥ ಆಯ್ತಾ? ಸೊ ಆ ಪ್ರೀತಿಯ ಮನೋಭಾವನೆ, ಪ್ರೀತಿಯ ಸಂಭಾಷಣೆ In family, in friendship and in church is very important. ಮಾತ್ರವಲ್ಲದೆ ನಮ್ಮ ಕೆಲಸದ ಸ್ಥಳದಲ್ಲೂ ಆ ಪ್ರೀತಿಯ ಸಂಭಾಷಣೆ ಎಲ್ಲರೊಂದಿಗೆ ಇರಲಿ. ಆಮೇನ್. God bless you. ಪ್ರಾರ್ಥಿಸೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದಂತ ನಮ್ಮ ಸ್ವರ್ಗೀಯ ತಂದೆ ಆದ ದೇವರೇ, ಯೋಸೆಫನಿಗಿದ್ದಂತ ಅದೇ ಹೃದಯ ಎಲ್ಲರಿಗೂ ಕೊಡಪ್ಪ. ಕುಟುಂಬಗಳಲ್ಲಿ ತಂದೆ ತಾಯಿ ಮಕ್ಕಳಿಗೆ, ಅದು ಮಾತ್ರ ಬಿಡದೆ ದೇವರೇ ಸ್ವಾಮಿ ಹೊರಗಡೆ ಕೆಲಸ, ಸಭೆಗಳಲ್ಲಿ ದೇವರೇ ಸ್ವಾಮಿ ಸಭಾಪಾಲಕರು ವಿಶ್ವಾಸಿಗಳಿಗೆ, ಆ ಮಾತ್ರವಲ್ಲದೆ ಜೊತೆ ಸೇವಕರುಗಳ ಮಧ್ಯೆ, ಮಾತ್ರವಲ್ಲದೆ ದೇವರ ಎಂಪ್ಲಾಯರ್ ಎಂಪ್ಲಾಯಿಗಳಿಗೆ, ಹೀಗೆ ಎಲ್ಲರಿಗೂ ಒಂದು ಒಳ್ಳೆಯ ಸಂಭಾಷಣೆ ನೀ ದಯಪಾಲಿಸು. ಪ್ರೀತಿಯ ಸಂಭಾಷಣೆ ಕೊಡು. ದೈವತ್ವದ ಪರಲೋಕದ ಒಂದು ಸಂಭಾಷಣೆ ಇರಲಿ. ನಿಮ್ಮ ಸಂಭಾಷಣೆ ಇಂಪಾಗಿಯೂ ರಸವತ್ತಾಗಿ ಇರಲಿ ಎಂಬುದಾಗಿ ನಿನ್ನ ವಾಕ್ಯ ಹೇಳ್ತದೆ. ಅದೇ ರೀತಿ ಇರ್ಲಿಕ್ಕಾಗುವಂತೆ ನಮ್ಮೆಲ್ಲರೂ ಕೃಪೆ ಕೊಡಪ್ಪ. ಸ್ತುತಿ, ಘನ, ಮಾನ, ಮಹಿಮೆ ನೀವು ಒಬ್ಬರೇ ಹೊಂದಿಕೊಳ್ಳ್ರಿ ಸ್ವಾಮಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡಲಿ. ಸ್ವರ್ಗದ ಆನಂದ ನಿಮ್ಮೆಲ್ಲರನ್ನು ತುಂಬಿ ತುಳುಕಲಿ. ಆಮೇನ್. God bless you.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು. ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು.
ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆನಂತ ನಿರೀಕ್ಷೆ ಏನಾಗಿದೆ ಕಾಲವು ತೀರಲಾಗಿ, ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.